ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಮ್ ಜನಾರ್ದನ್. ಆ, ಹಲವಾರು ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಮೊದಲ ಚಿತ್ರ ಬಾಯ್ ಫ್ರೆಂಡ್ ಅಂತ ದಿಲೀಪ್ ರಾಜ್ ಅವರು ಹೀರೋ ಆಗಿ ಮಾಡಿದರು. ಅಲ್ಲಿಂದ ಜರ್ನಿ ಶುರುವಾಗಿ ಇಲ್ಲಿವರೆಗೂ ಬಂದಿದ್ದೀನಿ. ಹಂತ ಹಂತವಾಗಿ ಬೆಳ್ಕೊಂಡು ಬರ್ತಾ ಇದ್ದೀನಿ. ಬಟ್ ಒಂದು ಹಿಟ್ ಬೇಕು ಅಂತ ಹಂಬಲಿಸ್ತಾ ಇದ್ದೀನಿ. ಆ, ನಾನು ಲಾಸ್ಟ್ ಟೈಮ್ ಪ್ರೆಸ್ಸಲ್ಲೂ ಹೇಳಿದ್ದೆ, ಒಂದು ಹಿಟ್ ಇಲ್ಲ ಅಂದರೆ ಸಿನಿಮಾದಲ್ಲಿ ಆ, ಪ್ರಯೋಜನಕ್ಕೆ ಬರಲ್ಲ ಅಂತ ಅಂತ ಹೇಳ್ತಾ ಇದ್ದೆ. ಈಗಲೂ ಆ ಹಿಟ್ಟು ಈಗ ಹತ್ರ ಬಂದಿದೆ. ಭಗೀರಥದಿಂದ ಖಂಡಿತ ಆ ಒಂದು ಸಕ್ಸಸ್ ಕಾಣ್ತೀವಿ. ಭಗೀರಥಗೆ ಬಗೆ ಅಂದರೆ ನಮ್ಮ ಇತಿಹಾಸದ bageeratha ಇಷ್ಟೆಲ್ಲ ಪ್ರಯತ್ನ ಮಾಡಿ ನೀರನ್ನು ಭೂಮಿಗೆ ತಂದರು. ಹಾಗೆ ಒಂದು ಹಿಟ್ ಮಾಡೋದಕ್ಕೋಸ್ಕರ ಎಷ್ಟೆಲ್ಲ ಸ ಪ್ರಯತ್ನ ಮಾಡಬೇಕು, ಎಷ್ಟೆಲ್ಲ ಒಂದು ಕಮರ್ಷಿಯಲ್ ಎಲಿಮೆಂಟ್ಸ್ ಬೇಕು ಅಂತ ದಿನ ಪ್ರತಿನಿತ್ಯ ಬೆಳಗ್ಗೆ ಎದ್ದರೆ ಸಿನ್ ಬಹುಶಃ ಸಿನಿಮಾದವ್ರಿಗೆ ಗೊತ್ತಿದೆ, ನಾನೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಬೆಳಗ್ಗೆ ಎದ್ದರೆ ಮನೇಲಿ ಕೇಳ್ತಾರೆ ಫ್ಯಾಮಿಲಿ, ಏನ್ರಿ ಯಾವಾಗಲೂ ಮೊಬೈಲ್ ಇಟ್ಕೊಂಡೇ ಸಿನಿಮಾ ನೋಡ್ತಾನೆ ಇರ್ತೀರಾ, ಏನು ಮಾಡ್ತೀರಾ, ಅದು ರಿಲೀಸ್ ಮಾಡ್ಬಿಡ್ಬೋದಲ್ವಾ ಅಂತ. ಅಂದರೆ ನಮ್ಮ ಪ ಒಂದು ಪೇಯ್ನ್ ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಅವರು ಒಂದು ಪ್ರೇಕ್ಷಕರ ಥರನೇ ನಮ್ಮ ಮನೆಯಲ್ಲಿ ನಮ್ಮ ಮಡದಿ ಇರ್ಬೋದು, ಆ, ನಮ್ಮ ಮನೆಯವ್ರು ಎಲ್ಲರೂ ಇರ್ಬೋದು. ಈಗ ಈ ಭಗೀರಥಗೆ ಒಂದು ತುಂಬ ದೊಡ್ಡ ಸಕ್ಸಸ್ ಸಿಗೋ ಥರ ಎಲ್ಲ ಪ್ಯಾಕೇಜ್ ಆಗಿ ಬಂದಿದೆ. ಲಾಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದ್ವಿ ನಾವು ಶಾರ್ಟ್ಲಿ ರಿಲೀಸ್ ಮಾಡ್ತೀವಿ ಅಂತ. ಸೊ ಒಂದು ನಿಮಿಷ, ಎಡಿಟರ್ ಎಡಿಟರ್ ಈಗ ಮ್, ಮತ್ತೆ ಲಾಸ್ಟ್ ಟೈಮ್ ನಾವು ಆ್ಯಕ್ಚುಲಿ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಮತ್ತೆ ಏನೋ ಬೇಕು ಅನಿಸ್ತು ಸಿನಿಮಾ. ಈಗ ಒಂದು ಪ್ರಮೋಷನಲ್ ಸಾಂಗ್ ಅಂತ ಮಾಡಿದ್ವಿ. ಅದಕ್ಕೆ ತುಂಬ ದಿನಗಳ ಕಾಲ ಟೈಮ್ ತೊಗೊಂಡ್ವಿ. ಆ ಸಾಂಗ್ ಮಾಡಿದ್ಮೇಲೆ ಇಬ್ಬರು ನಾಯಕರನ್ನ ಇಟ್ಕೊಂಡು ಮಾಡಬೇಕು, ತುಂಬ ಚೆನ್ನಾಗಿ ಡ್ಯಾನ್ಸ್ ಬರಬೇಕು, ಸುಂದರವಾಗಿ ಇರಬೇಕು ಅಂತ ತುಂಬ ಪ್ರಯತ್ನ ಪಟ್ಟು ಹುಡುಕಿ ನಮ್ಮ ಕನ್ನಡದವರೇ ಬೇಕು ಅಂತ. ಆ್ಯಕ್ಚುಲಿ ನಮ್ಮ ತಲಕಾಡು ಸೈಡು ಬಾಂಬೆಯವ್ರನ್ನ ಹಾಕೋಣ ಬಾಂಬೆಯವ್ರನ್ನ ಹಾಕೋಣ ಅಂದರು. ಯಾಕಂದ್ರೆ ಅವ್ರು ಬಾಂಬೆಯವ್ರು ತುಂಬ ಕ್ಲೋಸ್ ಇರ್ತಾರೆ. ಇಲ್ಲ ಇಲ್ಲ, ನನಗೆ ಕನ್ನಡದವರೇ ಬೇಕು, ಲಾಸ್ಟ್ ಟೈಮೆಲ್ಲ ಆ ಥರ ನನಗೆ ಕ್ವಶನ್ಸ್ ಬಂದಿದೆ ಅಂತೇಳಿ ನಮ್ಮ ಕನ್ನಡದವ್ರನ್ನೇ ಇಟ್ಕೊಂಡು ಒಂದು ಸಾಂಗ್ ಮಾಡಿದ್ವಿ. ನಾಗಿ ಮಾಸ್ಟ್ರು ತುಂಬ ದಿನ ಪ್ರಾಕ್ಟೀಸ್ ಮಾಡಿ ಮಾಡಿದ್ದಾರೆ. ಸಾಂಗಲ್ಲಿ ಮತ್ತೆ ಬಂದರೆ ಒಬ್ಬ ಐಟಮ್ ಐಟಮ್ ಸಾಂಗ್ ಥರ ಆಗ್ಬಿಡುತ್ತೆ, ಹುಡುಗಿರು ಒಂದು ಸಾಂಗಲ್ಲಿ ಬಂದು ಹೊಟ್ಟೋಗ್ತಾರೆ. ಅದಕ್ಕೆ ಕೂತ್ಕೊಂಡು ಒಂದು ಕತೆ ಮಾಡಿ ನಮ್ಮ ಸಿನಿಮಾಗೆ ಪೂರಕವಾಗಿ ಇನ್ನೂ ಏನಾದರೂ ಪ್ಯಾಕಿಂಗ್ ಮಾಡ್ಬೋದಾ, ಅಂದರೆ ಒಂದೊಳ್ಳೆ ಪ್ಯಾಕೇಜ್ ಥರ ಸಿನಿಮಾ ಆಗ್ಬೋದಾ ಅಂತೇಳಿ ಕತೆಗೆ ಪೂರಕವಾಗೋ ಥರ ಮತ್ತೆ ಒಂದು ಟೆನ್ ಡೇಸ್ ಶೂಟ್ ಮಾಡಿ ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ ಎಲ್ಲ. ತಾವೆಲ್ಲ ತುಂಬ ಇಷ್ಟಪಡ್ತೀರಾ. ಎಷ್ಟು ಸಿನಿಮಾ ಎಷ್ಟು ಮಟ್ಟಿಗೆ ಪ್ಯಾಕೇಜ್ ಬಂದಿದ್ರೆ ವಿತೌಟ್ ರೀ ರೆಕಾರ್ಡಿಂಗ್ ನೋಡಿದ್ರೆ ತುಂಬ ಖುಷಿ ಆಯಿತು. ಒಂದು ನಾಲ್ಕೈದು ಜನ ಕರೆದು ಕೂರಿಸಿ ನೋಡ್ಸಿದ್ವಿ, ಇಲ್ಲ ಸಖತ್ತ ಬಂದಿದೆ ಸಿನಿಮಾ. ಒಂದು ಒಳ್ಳೆ ಟೈಮ್ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಸಿನಿಮಾ ಎಷ್ಟು ಕಷ್ಟಪಟ್ಟು ನಾವು ರೆಡಿ ಮಾಡ್ತೀವೋ ಪ್ರಮೋಷನಲ್ಲೂ ಅಷ್ಟೇ ಇಂಪಾರ್ಟೆಂಟ್. ಒಬ್ಬ ನಿರ್ದೇಶಕ ಎಷ್ಟೆಲ್ಲ ಕ ಪ್ರಯತ್ನ ಮಾಡಿ ರಿಲೀಸ್ ಮಾಡ್ಬೋದು, ಸಿನಿಮಾ ಪ್ರಚಾರಕ್ಕೆ ಬರ್ದೇನೆ ಕಣ್ಮರೆ ಹೊರಟೋಗ್ತಾರೆ.
ಹಾಗಾಗಿ ನೀವುಗಳು ಪತ್ರಿಕಾ ವರ್ಗದ ಮ- ಮಿತ್ರರಿರ್ಬೋದು, ಎಲ್ಲ ನನ್ನ ಹಿರಿಯರಿದ್ದೀರ, ನಮ್ಮೆಲ್ಲರೂ ನನಗೆ ಚಿರಪರಿಚಿತವರು. ದಯವಿಟ್ಟು ನಮಗೆ ಒಂದು ಒಳ್ಳೆ ಪ್ರಮೋಷನ್ ಕೊಟ್ಟು ನಮ್ಮ ಒಂದು ಪ್ರಯತ್ನಕ್ಕೆ ನೀವೆಲ್ಲ ಒಂದು ಸಾಥ್ ಕೊಟ್ಟರೆ ಖಂಡಿತ ನಾವು ಒಂದು ದೊಡ್ಡ ಮಟ್ಟದ ಸಿನಿಮಾ ಮಾಡೋಕ್ಕೆ ನಮಗೊಂದು ಪೂರಕವಾಗುತ್ತೆ. ಒಂದು ಸಕ್ಸಸ್ ಅಂತ ಇದೆಯಲ್ಲ, ಅದು ನಮಗೆ ಒಂದು ಜನ್ಮ ಇದ್ದಂಗೆ, ಒಂದು ಬರ್ತ್. ಯಾಕೆಂದರೆ ಒಂದು ಸಕ್ಸಸ್ ಕೊಟ್ಟರೆ ನಾವು ಇಂಟರ್ನ್ಯಾಷನಲ್ ಲೆವೆಲ್ಗೆ ಬೆಳಿಬೋದು. ಅದು ತಮ್ಮ ಕೈಲಿರುತ್ತೆ. ಒಂದು ಬರವಣಿಗೆಯಲ್ಲಿ ಒಂದು ಪದದ ಮುಖಾಂತರ ಎಷ್ಟೋ ಸಾವಿರಾರು ಜನ, ಲಕ್ಷಾಂತರ ಜನ ನೀವು ಕರ್ಸೋಷ್ಟು ತಾಕತ್ತಿರೋದು ಮೀಡಿಯಾ. ಮೀಡಿಯಾಯಿಂದ ಯಾರು ಏನೇನೋ ಆಗೋದ್ರು, ಮೇಲಕ್ಕೂ ಬಿದ್ದರು, ಕೆಳಕ್ಕೂ ಬಿದ್ದೋದ್ರು. ಹಾಗಾಗಿ ತಾವುಗಳು ದಯವಿಟ್ಟು ನಮ್ಮಂಥ ಒಂದು ಸಣ್ಣ, ನಾವಂದ್ರೆ ನಾವು ಸಣ್ಣ ಪ್ರತಿಭೆ ಅಂತಲೇ ಹೇಳ್ಕೊಬೋದು. ಲಾಸ್ಟ್ ಟೈಮ್ ನಾವು ಆಡಿಯೋ ರಿಲೀಸ್ ಕೇಳೋಕೆ ಹೋದಾಗ ನಮ್ಮ ಸಾಂಗ್ಗಳು ತುಂಬ ಚೆನ್ನಾಗಿದೆ. ನಾನು ಯಾಕಂದ್ರೆ ಪ್ರಾಕ್ಟಿಕಲ್ ಮಾತಾಡ್ತೀನಿ, ಸಾಂಗ್ಗಳು ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಡೈರೆಕ್ಟರ್ ಯಾವ್ದು ಇಟ್ಕೊಂಡಿದ್ದಾರೆ ಅಂತ ಕೇಳ್ತಾರೆ. ಹಿಟ್ ಅನ್ನೋದಿದೆಯಲ್ಲ, ಅದೊಂದು ಬೆನ್ನಿಗೆ ಇದ್ದಿದ್ದಂಗೆ, ಒಂದು ಪವರ್ ಇದ್ದಂಗೆ. ದಯವಿಟ್ಟು ಆ ಹಿಟ್ಗೆ ನಾವು ನಮ್ಮ ಸಿನಿಮಾದಲ್ಲಿ ಪ- ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿ. ನನ್ನ ಬಾಯ್ ಫ್ರೆಂಡ್ ಹದಿನೈದು ವರ್ಷದಿಂದನೇ ಒಂದು ಒಳ್ಳೆ ಸಿನಿಮಾ ನೀವೆಲ್ಲ ಬರ್ದಿದ್ರಿ, ಅತ್ಯುತ್ತಮವಾಗಿ ಓಡುವಂಥ ಚಿತ್ರ, ಯಾಕೆ ಅದ್ಭುತವಾಗಿ ಸಕ್ಸಸ್ ಆಗಿಲ್ಲ ಅಂತ ಒಂದು ರೇಟಿಂಗ್ ನನ್ನ ಹತ್ರ ಇದೆ. ನಾನು ನೋಡ್ತಾ ಇರ್ತೀನಿ, ಆಗ್ಲೂ ಸಿನಿಮಾನು ನೋಡ್ತೀನಿ, ಅದನ್ನು ನೋಡ್ತೀನಿ. ಗೊತ್ತಿಲ್ಲ ಯಾಕೋ ನಮ್ಗೆ ಅದೃಷ್ಟ ಇರ್ಲಿಲ್ವೋ, ನಮ್ಮ ಕ್ಯಾಸ್ಟಿಂಗ್ ರಾಂಗ್ ಆಯ್ತು, whatever, I don't know. ಹಾಗಾಗಿ ಈ ಸರಿ ಎಲ್ಲ ಥರದ ಪ್ರಯತ್ನನೂ ಮಾಡಿದ್ವಿ. ದಯವಿಟ್ಟು ತಾವುಗಳೆಲ್ಲ ಸಣ್ಣ ಸಿನಿಮಾ ನೋಡಿದ್ಮೇಲೆ ಅನ್ಸ್ಬೋದು, ಸಿನಿಮಾ ನೋಡಿದ ಮೇಲೆ ಪ್ರತಿಯೊಬ್ಬ ಪ್ರೇಕ್ಷಕನು, ಪ್ರತಿಯೊಬ್ಬ ಮೋರೆವರ್ ಪತ್ರಿಕೆಯವರಿಗಂತೂ ಬಹಳ ಸೂಕ್ಷ್ಮ. ಒಂದು ಬೆನ್ನರ್ ಅಂತ ಒಂದು ಸಿನಿಮಾದಲ್ಲಿ ಒಂದು ಕಾರ್ ಬಂದು ಹೋಗುತ್ತೆ ಅಂತ ಒಂದು ಪ್ರೆಸ್ ರಿಪೋರ್ಟರ್ ಬರೆದಿರ್ತಾನೆ ಅಂತ ಎಪಿಕ್ ಸಿನಿಮಾದಲ್ಲಿ. ಅಂದ್ರೆ ಪತ್ರಿಕೆಯವರು ಅಷ್ಟು ಸೂಕ್ಷ್ಮ ಸೂಕ್ಷ್ಮತೆಯಿಂದ ಸಿನಿಮಾ ನೋಡ್ತೀರಾ. ಸಿನಿಮಾ ನೋಡಿ ಸಣ್ಣ ಪುಟ್ಟ ತಪ್ಪುಗಳು ಬಂದೇ ಬರ್ತವೆ, ಅದೆಲ್ಲ ನೀವು ಮನ್ನಿಸಿ ನಮಗೆ ಒಂದು ದೊಡ್ಡ ಸಕ್ಸಸ್ ಕೊಡೋಕ್ಕೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಈ ಮೂಲಕ ಕೇಳ್ಕೊತೀನಿ.
ಸಿನಿಮಾ ಬಗ್ಗೆ ಹೇಳಿ.
ಸಿನಿಮಾ ಹೇಳಿದ್ನಲ್ಲ, ಈ ಸಾಂಗು ಒಳ್ಳೆ ಸಾಂಗು, ಪೆಪ್ಪಿ ಇರೋಂಥ ಸಾಂಗು, ಸೂಪರ್ ಹಿಟ್ ಆಗುವಂಥ ಸಾಂಗು. ಒಂದು ತ್ರೀ ಡೇಸ್ ಸಾಂಗ್ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ. ಹಂಗೆ ಟಾಕಿನ ಟಾಕಿ ಪೋರ್ಷನ್ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ವಿ, ಚೆನ್ನಾಗಿ ಬಂದಿದೆ. ಈಗ ಒಳ್ಳೆ ಮೋಸ್ಟ್ಲಿ ಮಂಗ್ಲಿ ಮೇಡಮ್ ಅವ್ರು ಆಡ್ತಾರೆ, ಮಾತಾಡ್ತಾ ಇದ್ವಿ. ಒಳ್ಳೆ ಒಂದು ಇನ್ನೊಂದು ವಿಜಯ್ ಪ್ರಕಾಶ್ ಅವ್ರು ಆಡ್ತಾರೆ, ಇನ್ನೊಂದು ಕೈಲಾಶ್ ಖೇರ್ ಅವ್ರು ಆಡ್ತಾರೆ, ಎಲ್ಲದೂ ಮಾತಾಡ್ಕೊಂಡಿದ್ವಿ. ಶಾರ್ಟ್ಲಿ ಅದೂ ಒಂದು ಪ್ರೋಗ್ರಾಮ್ ಆಗುತ್ತೆ.
ಪ್ರಮೋಷನಲ್ ಸಾಂಗ್ ರೆಡಿ ಆಗಿದೆಯಾ?
ರೆಡಿ ಆಗಿದೆ ಸರ್. ಇಂದ ಈಗ ಹಾಡಿಸ್ಬೇಕಷ್ಟೆ
ಸಿನಿಮಾ ಯಾವ
ಸರ್. ರೆಡಿ, ಇನ್ನು ಸೆನ್ಸಾರ್ಗೆ ಹೋಗುತ್ತೆ, ಇನ್ನೊಂದು ಇದು ವಾರದಲ್ಲಿ ಹೋಗುತ್ತೆ. ನಾವು ಆ, ಅಂದರೆ ನಾವು ಆ್ಯಕ್ಚುಲಿ ಅಕ್ಟೋಬರ್ ಬ ದಸರಾಗೆ ಬರಬೇಕು ಅಂದ್ಕೊಂಡ್ವಿ. ದಸರಾಗೆ ಬರೋದಕ್ಕೆ ನಿಮಗೆ ಗೊತ್ತು ಯಾವ ಸಿನಿಮಾಗಳು ಬರ್ತಾ ಇದೆ ಅಂತ. ಹ್ಮ್, ಯಾಕಂದರೆ ಆನೆಗಳ ಮಧ್ಯೆ ನಾವು ಅಂದರೆ ನಮ್ಮದು ಒಂದು ಆನೆ ಆಗ್ಬೋದು, ನಾವು ಮೊದಲೇ ನಮ್ಮ ನಮ್ಮ ಕೆಪಾಸಿಟಿ ನೋಡಬೇಕು. ಹಾಗಾಗಿ ಒಂದು ಒಳ್ಳೆ ಗ್ಯಾಪ್ ನೋಡಿಕೊಂಡು ಒಂದು ಒಳ್ಳೆ ಪ್ರಮೋಷನ್ ಮಾಡಿಕೊಂಡು ದಸರಾದಿಂದ ದೀಪಾವಳಿ ಒಳಗಡೆ ಬರಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀವಿ ಸರ್.
ದಸರಾಗ ಬರೀ ಆನೆ ಅಷ್ಟೇ ಅಲ್ಲ, ಕುದುರೆಗಳು ಇರ್ತಾವಲ್ಲ.
ಕುದುರೆಗಳು ಇರ್ತಾವಲ್ವಾ, ಹಂಗಾಗಿ ನಾವು ಮ್, ಕಾಲ್ನಡಿಗೆ ಸೈನಿಕರು ಈಗ ಸದ್ಯಕ್ಕೆ. ಹಂಗಾಗಿ ನಾವು ಸ್ವಲ್ಪ ನೋಡ್ಕೊಂಡೇ ಹೆಜ್ಜೆ ಇಡ್ಬೇಕಲ್ವಾ.
ಒಂದು.
ಲಿರಿಕ್ಸ್ ಯಾರು ಬರ್ದಿದ್ದಾರೆ? ಮೂರು
ಸರ್, ಇದು ಪ್ರದೀಪ್ ವರ್ಮ ಅವರೇ ಬರೆದಿದ್ದಾರೆ.
ಮೂರು.
ಹಾಂ, ಮೂರೂ ಅವ್ರ ಕಡೆ, ಮೂರು ಲಿರಿಕ್ ಅವರೇ ಬರ್
ಸಿನಿಮಾ ಬರೀ ಕರ್ನಾಟಕದಲ್ಲಿ ಶೂಟಿಂಗ್ ಆಗಿದೆ, ಔಟ್ ಆಫ್ ಕಂಟ್ರಿ ಏನಾದ್ರು ಶೂಟ್ ಶೂಟ್ ಮಾಡಿದಾರ?
ಇಲ್ಲ ಸರ್, ಇದು ಎಲ್ಲ ಕರ್ನಾಟಕದಲ್ಲೇ ಸರ್. ಅಂದರೆ ನೀವು ಹೇಳ್ದಂಗೆ ಆ ಕ್ರೇಜ್ ಇತ್ತು ಒಂದು ಕಾಲದಲ್ಲಿ, ಕರ್ನಾಟಕ ಬಿಟ್ಟು ಹೊರಗಡೆ ಹೋದರೆ ಏನೋ ಒಂದು ಕ್ರೇಜ್ ಅಂತ. ಈಗ ಅವೆಲ್ಲ ಏನಿಲ್ಲ, content, it is content based cinema. Content ಚೆನ್ನಾಗಿದ್ರೆ ನೀವು ಎಲ್ಲಿ ಮಾಡಿದ್ರೂ ಸಿನಿಮಾ ಸೂಪರ್ ಹಿಟ್ ಆಗಿರೋ ನಿದರ್ಶನಗಳಿದೆ ನಮ್ಮಲ್ಲಿ. ಹಾಗಾಗಿ ನಾವು ನಮ್ಮ ಕತೆಗೆ ಬೇಕಿರಲಿಲ್ಲ, ಯಾಕಂದರೆ ನಮ್ಮ ಕತೆಗೆ ಆ ಥರ ಹೊರಗಡೆ ಹೋಗೋ ಬೇಕಿರಲಿಲ್ಲ. ಒಂದು ಸಾಂಗ್ ಹೋಗಬೇಕು ಬ್ಯಾಂಕಾಕ್ ಅಂತ ಅಂದ್ಕೊಂಡ್ವಿ, ನಮ್ಗೆ ಯಾಕೋ ಸಿಂಕ್ ಆಗಲಿಲ್ಲ ಅದು. ಇಲ್ಲೇ ಒಂದು ಸೆಟ್ ಹಾಕಿ ಇಲ್ಲೇ ಮಾಡೋಣ ಅಂತ ಕರ್ನಾಟಕದಲ್ಲಿ ಬೆಂಗಳೂರಲ್ಲೇ ಮಾಡಿದ್ವಿ.
ಆಡಿಯೋ ಯಾರ್ದಾರ ಆಯ್ತಾ?
ಆಗಿಲ್ಲ ಸರ್, ಈಗ ಆಡಿಯೋ ಆಗುತ್ತೆ, ಯಾರ ಯಾವ ಕಂಪನಿ ಅಂತ ಗೊತ್ತಿಲ್ಲ. ಅದು ನೆಕ್ಸ್ಟು ಮಾಡಿದ್ದೀವಿ ಸರ್, ಎರಡು ಎರಡು ಮೂರು ಕಂಪ್ನಿಗೆ ಮಾಡಿದ್ದೀವಿ.
ಅಪ್ರೋಚ್ ಎಲ್ಲ ಮಾಡಿಲ್ಲ ಯಾರ್ದಾರು?
ಸಿಂಗರ್ ಹಾಡಿದ ಮೇಲೆ ಬನ್ನಿ ಅಂತ ಹೇಳಿದ್ದಾರೆ. ನಾವು ಮುಂಚೆನೇ ಜಡ್ಜ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಪೇಮೆಂಟ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಕೇಳಿದ್ವಿ. ಹಂಗಾಗಿ ಇಲ್ಲ ಇಲ್ಲ ನೀವು ಸಿಂಗರ್ ಆಡಿಸ್ಕೊಂಬನ್ನಿ, ಆಮೇಲೆ ಬೇಕಾದ್ರೆ we can plan ಮಾಡ್ಬೋದು
ಸಿನಿಮಾದ ಒಂದು ಲೈನ್
ಸರ್. ಇದು ಒಂದು ಸಿನಿಮಾ ಒನ್ಲೈನ್ ಅಂದರೆ ಒಂದು ಒಬ್ಬರ ಲೈಫಲ್ಲಿ ಒಂದು ಹುಡುಗಿ ಬರ್ತಾಳೆ. ಒಂದು ಹುಡುಗಿ ಬಂದಾಗ ಅವಳು she's A press reporter. ಅವಳು ಪ್ರೆಸ್ ರಿಪೋರ್ಟರ್ ಅಂದರೆ ಗೊತ್ತಿದೆ, ಒಂದೆಲ್ಲೋ ಒಂದು ಸ್ಟಿಂಗ್ ಆಪ್ರೇಷನ್ಗೆ ಹೋಗಿ ಸಿಗಾಕೊಂಡ್ಬಿಡ್ತಾಳೆ. ಸಿಗಾಕೊಂಡು ಭಾಳ ಜೋಯಲ್ ಆಗಿದ್ದ ಒಂದು ಒಂದು ಹುಡುಗಿ ಸೆಕೆಂಡ್ ಹಾಫಲ್ಲಿ ಅಂದರೆ ಜೀವಂತ ಶವ ಆಗ್ಬಿಡ್ತಾಳೆ. ಹೀರೋ is A, ಅವ್ರಿಗೂ ಹೀರೋ ಕಂಪ್ಯಾರಿಸಮ್ ಇರಲ್ಲ. She is a very big ಪೀಕಲ್ಲಿ ಇರುವಂಥವನು ಅವನು. ಆ ಒಂದು ಪೊಲಿಟಿಕಲ್ ಬ್ಯಾಕ್ ಡ್ರಾಪ್ ಇರುವಂಥ ಜನ ಅವಳನ್ನ ಕೊಲ್ಯಾಪ್ಸ್ ಮಾಡಿಬಿಡ್ತಾರೆ. ಅಂದರೆ ಆವಾಗ ಅವಳನ್ನ ಹೆಂಗೆ ಅವಳನ್ನ ಉಳಿಸ್ಕೋತಾನೆ, ಹೆಂಗೆ ಅವಳು ಉಳಿಸ್ಕೊಂಡು ಮತ್ತೆ ಅವನು ರೀಕ್ರಿಯೇಟ್ ಮಾಡ್ತಾನೆ ಅವನ ಲೈಫಲ್ಲಿ, ಮತ್ತೆ ಅವಳನ್ನ ಫಾರ್ಮ್ ಮಾಡ್ತಾನೆ ಅನ್ನೋದು ಒಂದು ಕಾನ್ಸೆಪ್ಟ್. ಅದೊಂದು ಪ್ರಯತ್ನ, ಎಷ್ಟು ಮಟ್ಟಿಗೆ ಅವನು ಅವಳನ್ನ ಬದುಸ್ಕೊಂಡು ಅವಳನ್ನ ಲೈಫ್ ಪಾರ್ಟ್ನರ್ ಮಾಡ್ಕೋತಾನೆ ಅನ್ನೋದು ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ.
ಸರ್, ಈಗ ಮಂಗ್ಲಿ ಅವರು ರಾಬರ್ಟ್ಗೆ ಆಡಿದ್ದಾರೆ ಮತ್ತು ಕಿಚ್ಚ ಸುದೀಪ್ ಅವ್ರ ಫಿಲಮ್ಗೆ ಆಡಿದ್ದಾರೆ. ಅವ್ರದ್ದು ರೆಮ್ಯುನರೇಷನ್ ಏನಾದ್ರು ಹೇಳೋಕ್ಕಾಗುತ್ತಾ?
ಇಲ್ಲ ಸರ್, ಖಂಡಿತ ಗೊತ್ತಿಲ್ಲ. ಅದು ನಮ್ಮ ಪ್ರೊಡ್ಯೂಸರ್ ಮಾತಾಡಿದ್ದಾರೆ.
ಸರ್, ಇದು pressmeet, ಪ್ರೆಸ್ ಅವ್ರು ಕರೆದಿರೋದು. ಆಮೇಲೆ ಸಪ್ರೇಟಾಗಿ ಕೇಳ್ಕೊಳ್ಳಿ ಮತ್ತೆ ಮನೆ.
ಸರ್, ನಾವು ಪ್ರೆಸ್ ಅವರೇ, pressmeet ಕೇಳ್ತಾ ಇರೋದು ಇಲ್ಲಿ.
ಇರ್ಲಿ ಇರ್ಲಿ ಮಂಜಣ್ಣ ಇರ್ಲಿ.
ಯಾಕಂದ್ರೆ ದೊಡ್ಡ ದೊಡ್ಡ ಪಿಕ್ಚರ್ಗೆ ಆಡಿದಾರೆ ಅವರು.
ಅಲ್ಲ ಕರೆಕ್ಟ್ ಕರೆಕ್ಟ್ ಸರ್. ಅದು ಏನ್ ಗೊತ್ತಾ, ಇಲ್ಲ
ಅಲ್ಲ, ಅದೇ ಪ್ರಶ್ನೆ ಇರೋದು.
ಸರ್, ನಾವು ಸತ್ಯಾಂಶ ಹೊರಗೆ ತೆಗಿಸ್ಬೇಕು.
ಇಲ್ಲ ಇಲ್ಲ ಅದು ಗೊತ್ತಾಗಲ್ಲ ಸರ್. ಯಾಕೆ ಗೊತ್ತಾ, ಒಂದು ಅದು it is ಗೊತ್ತಾಗಲ್ಲ.
ಎಲ್ಲ ಪ್ರೆಸ್ ಅವರೇ, ಬೇರೆ ಯಾರು ಕೇಳೋದಿಲ್ಲ ಇಲ್ಲಿ.
ನಿರ್ಮಾಪಕರು ನಿರ್ಮಾಪಕರು ಮಾತಾಡಿದ್ದಾರೆ, ಮಾತಾಡಿ ಇರ್ಲಿ ಇರ್ಲಿ ಏನೋ ಒಂದು ಮಾ ಆಕ್ಚುಲಿ ನಮ್ಗೆ ಬೇಕು ಅಷ್ಟೇ. ಅವ್ರು ಎಷ್ಟು ತಗೊಳ್ತಾರೋ ಅದು ರಿಕ್ವೆಸ್ಟ್ ಮಾಡಿ ನಿಮ್ಗೆ ಅಪ್ ಗೊತ್ತಿರುತ್ತೆ. ಒಂದ್ ಕಡೆ ಎಷ್ಟು ತಗೊಳ್ತಾರೆ, ಒಂದು ಫ್ರೆಂಡ್ಲಿ ಒಂದ್ ಕಡೆ ಎಲ್ಲೋ ನಡೆಯುತ್ತೆ, ಹಾಗಾಗಿ ಆಗುತ್ತೆ. ಹ್ಞೂ thank you sir.
Thank you. Bhyrappa ಗೌಡ್ರು ನಮ್ಮ ಪ್ರೊಡ್ಯೂಸರ್.
ಎಲ್ಲರಿಗೂ ನಮ್ಮ bageeratha ತಂಡದಿಂದ ನಮಸ್ಕರಿಸ್ತಾ, ಇವತ್ತು ಈ bageeratha ಚಲನಚಿತ್ರ ಮಾಡೋಕ್ಕೆ ಎಷ್ಟು ಕಷ್ಟ ಇದೆ ಅಂತ ನಿಮ್ಮ ನಮ್ಮ ಮಾಧ್ಯಮ ಮಿತ್ರರಿಗೂ ಗೊತ್ತು. ಆದರೂ ನಾವು ಭಾಳ ಶ್ರಮಪಟ್ಟು ಫಿಲಿಮ್ನ ಒಂದು ಮಾಡಬೇಕು, ಒಳ್ಳೆ ರೀತಿಲಿ ಮಾಡಬೇಕು ಅಂತ ಒಳ್ಳೆ ರೀತಿಲಿ ಮಾಡಿದ್ದೀವಿ ಫಿಲಿಮು. ಸಂಸಾರಿಕವಾಗಿ ಕುಂತ್ಕೊಂಡು ನೋಡುವಂಥ ಫಿಲಿಮು. ಈ ಫಿಲಿಮಲ್ಲಿ ಅಂಥ ಬೇರೆ ರೀತಿಯಾದಂಥ ಒಂದು ಸನ್ನಿವೇಶಗಳಿಲ್ಲ. ಮನೆ ಮನೆಯಲ್ಲಿ ಹೆಂಡತಿ ಮಕ್ಕಳು ಎಲ್ಲ ಕುಂತ್ಕೊಂಡು ನೋಡುವಂಥ ಒಂದು ಸಂಸಾರ ಅಂತ ಫಿಲಿಮು. ಒಂದು ಹೊರಗೆ ಒಂದು ಏನು ಒಂದು ಕೆಟ್ಟ ಒಂದು ಒಂದು ಇದು ಒಂದು ಸೀನು ಸುಧಾ ತೋರಿಸಿಲ್ಲ ನಮ್ಮ ಈ ಫಿಲಿಮಲ್ಲಿ. ಭಾಳ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಆದ್ದರಿಂದ ನಿಮ್ಮ ಮಾಧ್ಯಮ ಮಿತ್ರರು ನಮ್ಮಂಥ ಯುವಕರು, ಈಗ ಈಗ ನಾವೇನು ಹೊಸದಾಗಿ ನಾವು ಬಂದಿದ್ದೀವಿ, ನಮ್ಮಂಥವ್ರಿಗೆ ನೀವು ಸಹಕಾರ ಕೊಟ್ಟು ಸ್ವಲ್ಪ ಪಬ್ಲಿಸಿಟಿ ಕೊಟ್ಟು ನಮ್ಮ ಫಿಲಿಮ್ನ, bageeratha ಫಿಲಿಮ್ನ ಒಂದು ಉನ್ನತ ಮಟ್ಟಕ್ಕೆ ಹೋಗುವಾಗೆ ಹೋಗುವಂಗೆ ನಿಮ್ಮ ಆಶೀರ್ವಾದ ಬೇಕು. ಮತ್ತು ಇವತ್ತು ನಮ್ಮ ಕರ್ನಾಟಕದ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯ ಹೇಳ್ತಾ ನಮ್ಮ ಒಂದು bageeratha ಚಲನಚಿತ್ರನ ಮನೆಯವರೆಲ್ಲ ಕುಂತಿ ವೀಕ್ಷಿಸಿ ನಮ್ಮ ನಮ್ಮ ತಂಡನ ಮುಂದಕ್ಕೆ ತರಬೇಕಾಗಿ ನಮ್ಮ ಕರ್ನಾಟಕ ಜನತೆಗೂ ನಿಮ್ಮ ಮಾಧ್ಯಮ ಮಿತ್ರರ ಮುಂದೆ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಲನಚಿತ್ರದ ಒಂದು ಏನು ಫಿಲಿಮ್ ಇದೆ ಅದನ್ನು ನೀವು ಸ್ವಲ್ಪ ಮಟ್ಟಿಗೆ, ಈಗ ಕೆಲವು ಹೀರೋಗಳಿಗೆ ಎಷ್ಟು ನೀವು ಪ್ರೋಸೆಸ್ ಕೊಡ್ತೀರೋ ಹಂಗೆ ನಮ್ಮ ತಂಡಕ್ಕೂ ಕೊಟ್ಟು ನಮ್ಮ ನಾವು ಸಿ ಮುಂದೆ ಬರೋಂಗೆ, ಇನ್ನು ನಾಲ್ಕಾರು ಫಿಲಿಮ್ ನಾನು ಮಾಡಿ ಸಕ್ಸಸ್ ಆಗೋಂಗೆ ನಮ್ಮ ಮಾಧ್ಯಮ ಮಿತ್ರರಿಂದ ನಮಗೆ ಸಹಕಾರ ಬೇಕು. ದಯವಿಟ್ಟು ನಮಗೆಲ್ಲ ಸಹಕರಿಸಿ. ನೀವೆಲ್ಲ ಸಹಕರಿಸಿದ್ರೆ ಸಹಕರಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಲನಚಿತ್ರದ bageeratha ಯಶಸ್ವಿ ಆಗಲಿ ಅಂತ ಈ ಮೂಲಕ ಕೇಳ್ಕೊತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
Thank you sir.
Sir, ನಾನು ಒಂದು ಎರಡು ಥರ ಬಿಸ್ನೆಸ್ ಇದೆ. ಒಂದು ಸ್ಕೂಲ್ ನಡೆಸ್ತಾ ಇದ್ದೀನಿ, ಆಮೇಲೆ ಹಾಗೆ ಒಂದು ಲಿಕ್ಕರ್ ಶಾಪ್ ಇದೆ. ಹಾಂ, ಈ ಅದರಿಂದ ಅದೇ ಸಣ್ಣ ಪುಟ್ಟ ಏನೋ ಸಣ್ಣ ಪುಟ್ಟ ಬಿಸ್ನೆಸ್ ಇದೆ. ಬಿಸ್ನೆಸ್ ಇರೋರೇ ಬರ್ಬೇಕು ಇಲ್ಲಿಗೆ. ಯಾಕೆ ಅಂತಂದರೆ ಫಿಲಿಮ್ ಲ್ಯಾಂಡಲ್ಲಿ ಹೆಚ್ಚು ಕಮ್ಮಿ ಆದಾಗ ತಡ್ಕೊಳ್ಳುವಂಥವ್ರು ಬೇಕು. ಇದನ್ನೇ ಫಿಲಿಮ್ನ ಕಟ್ಕೊಂಡು ಯಾವುದೋ ಒಂದು ಫಿಲಿಮ್ಗೆ ಹಾಕ ಬರ್ತೀನಿ ಅಂತಂದಾಗ ನಾಳೆ ದಿನ ಸಕ್ಸಸ್ಫುಲ್ ಸಿಕ್ಕಿದ್ರೆ ನಮ್ಮಂಥ ಕುಬೇರ್ ಯಾರೂ ಇಲ್ಲ. ಸಕ್ಸಸ್ಫುಲ್ ಸಿಕ್ತಿಲ್ಲ ಅಂತಂದರೆ ನಾವು ನೋಡಿದ್ದೀವಿ ಸುಮಾರು ಎಲ್ಲ ನಿರ್ಮಾಪಕರನ್ನ, ಸುಮಾರು ಜನ ನಿರ್ಮಾಪಕರು ಪರಿಚಯದಲ್ಲಿ ಅವರು ನಮಗೆ ಆಗ ನೋಡಿದ್ದೀವಿ. ಆ ಥರ ಆಗೋದು ಬೇಡ. ನೀವೆಲ್ಲ ಸಹಕರಿಸಿ ನಮ್ಮ ಭಗೀರಥನ ಭಾಳ ಉನ್ನತವಾಗಿ ಯಶಸ್ವಿ ಆಗೋಂಗೆ ನಿಮ್ಮ ಆಶೀರ್ವಾದ ಕೊಟ್ಟು ನಮ್ಮನ್ನ ನಮ್ಮ bageeratha ಟೀಮ್ನ ಒಂದು ಒಂದು ಉನ್ನತ ಮಟ್ಟಕ್ಕೆ ಏರಿಸಿ ಸರ್ ಅಂತ ನಮ್ಮ ಮಾಧ್ಯಮ ಮಿತ್ರರಿಗೆ ನಾವು ಕೇ ಕಳೆ ಕಳೆಯಿಂದ ಕೇಳ್ಕೊಳ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈ ಚಿತ್ರದಲ್ಲಿ ನೀವು.
ಒಳ್ಳೇದಾಗಲಿ ಸರ್.
ನಮಸ್ಕಾರ.
ಇನ್ ಅಡ್ವಾನ್ಸ್ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ತಮಗೆ ಹಾಗೂ ತು- ತಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ. ಗೌರಿ ಗಣೇಶ ಎಲ್ಲ ರೀತಿ ಐಶ್ವರ್ಯ, ಆರೋಗ್ಯ ಎಲ್ಲ ನೀಡಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಕಳೆದ ಬಾರಿ ನಾವು ಟೀಸರ್ ಮಾಡಿದಂಥ ಸಂದರ್ಭದಲ್ಲಿ ಹೇಳಿದೆ, ನಾನು ನಿಮ್ಮವನ್ನೇ ಅಂತ. ಅಂದರೆ ನಾನು ಮಾಸ್ಟರ್ ಡಿಗ್ರಿ ಮಾಡಿದ್ದೆ, journalism journalism and mass communication, Times of ಇಂಡಿಯಾದಲ್ಲಿ ಸಿಕ್ಸ್ ಮಂತ್ಸ್ ಕೆಲಸ ಮಾಡಿದ್ದೆ. ಹಾಗಾಗಿ ನಾನು ಕೂಡ ನಿಮ್ಮವನೇ. ಈಗ ಮಾತಾಡ್ತಾ ಭೈರಪ್ಪ ಅವರು ಭಾಳ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅವರು ಅವರು ಒಂದು ದೊಡ್ಡ ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದಾರೆ. ಚಿಕ್ಕದು ಅಂದರು, ದೊಡ್ಡದು ನಡೆಸ್ತಾ ಇದ್ದಾರೆ. ಇವನ್ ಬಾರ್ಗಳು ಕೂಡ ನಡೆಸ್ತಾ ಇದ್ದಾರೆ ಚೆನ್ನಾಗಿ. ಸುಮ್ಮನೆ ಹೇಳ್ಕೊಂಡ್ರು ನಿಮ್ಮ ಮುಂದೆ ಚಿಕ್ಕದು ಚಿಕ್ಕದು ಅಂತ. ಒಳ್ಳೆ ಒಳ್ಳೆ ವಿದ್ಯಾಸಂಸ್ಥೆ ಇದೆ. ತುಂಬ ನೂರಾರು ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಈ ಸಿನಿಮಾ ಬಗ್ಗೆ ಹೇಳಿದ್ದಾರೆ, ನೀವೆಲ್ಲ ಪ್ರೋತ್ಸಾಹ ನೀಡಿದ್ರೆ ಸಿನಿಮಾ ಗೆಲ್ಬೋದು ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಹಾಗಾಗಿ ಪ್ರೋತ್ಸಾಹ ಕೋರ್ಕೊಂಡಿದ್ದಾರೆ. ನಮ್ಮ ರಾಮ್ ಜನಾರ್ದನ್ ಅವರು ನಿರ್ದೇಶಕರು. ಅವರು ನಾನು ನಮ್ಮದು ಸಿನಿಮಾ ಎಲ್ಲ ನೋಡಿದ್ದಾರೆ ಅವರು, ಜಮಾನ ಅದೆಲ್ಲ ನೋಡಿದರು. ಸರಿ, ಹಾಗಾಗಿ ಸೆಲೆಕ್ಟ್ ಮಾಡಿದ್ರು. ಸೊ ಈ ಒಂದು ಸಿನಿಮಾದಲ್ಲಿ ನನ್ನ ಪಾತ್ರ ಬಹಳ will power ಇರುವಂತಹ ವ್ಯಕ್ತಿತ್ವ. ಅದು ಹೀರೋ ಹೀರೋಯಿಸಮ್, will power. ಈಗ ನಾವು ಏನೇ ಒಂದು ಗುರಿ ಸಾಧಿಸ್ಬೇಕಾದ್ರೆ will power ಇರಬೇಕಲ್ಲಿ. ತುಂಬ will power ಇಲ್ಲದೆ ಇದ್ರೆ ಅರ್ಧಕ್ಕೆ ನಿಂತೋಗುತ್ತೆ. ಸೊ ಹಾಗಾಗಿ ಮೋಸ್ಟ್ will power. ಈಗ ಎಲ್ಲ ಪುರಾಣದಲ್ಲಿ ನಾವು ನೋಡಿದೀವಿ, ಕೇಳಿದ್ವಿ ಬಹಳ. ಪುರಾಣದಲ್ಲಿ ಲೋಕ ಕಲ್ಯಾಣಕ್ಕೆ ಎಲ್ಲ ಕೆಲಸ ಮಾಡ್ತಾ ಇದ್ರು. ಯಾವ ದೇವತೆ, ಯಾವ ದೇವರುಗಳು, ವಿಷ್ಣು ಇರ್ಬೋದು, ಈಶ್ವರ ಇರ್ಬೋದು, ಪ್ರತಿಯೊಬ್ಬರು ಕೂಡ ಲೋಕ ಕಲ್ಯಾಣಕ್ಕೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳುವಂಥ ವಿಚಾರ. ಈ ಕಾಲದಲ್ಲಿ ಸಮಾಜ ಸೇವೆ, ಅದು ಲೋಕ ಕಲ್ಯಾಣ ಅಂದ್ರೆ ಸಮಾಜ ಸೇವೆ. ಎಲ್ಲರೂ ನೀವು ತಾವು ಕೂಡ ಸಮಾಜ ಸೇವೆನೆ, ನಿಮ್ದು ಕೂಡ, ರಾಜಕಾರಣಿಗಳು ಕೂಡ, ಎಲ್ಲರೂ ಅವ್ರವ್ರ ಕ್ಷೇತ್ರದಲ್ಲಿ, ಸಾಹಿತಿಗಳು ಅವ್ರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ. ಚಲನಚಿತ್ರದವರು ನಾವು ನಮ್ಮ ರಂಗದಲ್ಲಿ ಕೆಲಸ ಮಾಡ್ತಾ ಇದೀವಿ. ಹಾಗಾಗಿ ಎಲ್ಲರೂ ಲೋಕ ಕಲ್ಯಾಣ ಅಂತಾನೆ ಹೇಳ್ಕೊಂಡೆ ನಾವು ಮಾಡ್ಬೇಕಾಗತ್ತೆ. ಆದ್ರೆ ನಾವು ಏ ಅವನೇನೋ ಮಂತ್ರಿ, ಅವನೇನು ಕೆಲಸ ಮಾಡ್ತಾನೆ ಅಂದ್ಬಿಡ್ತೀವಿ. ಸುಲಭ ಅಲ್ಲ ಅದು. ಅವರು ಮಂತ್ರಿ ಆಗ್ಬೇಕಾದ್ರೆ ಅವರು ಎಷ್ಟು ತ್ಯಾಗ ಮಾಡಿರ್ತಾರೆ. ಒಳ್ಳೇದು ಕೆಟ್ಟದ್ದು ಮಾಡೋದು ಅದು ಬೇರೆ ವಿಚಾರ. ಬಟ್ ಆ ಗುರಿ ಸಾಧಿಸ್ಬೇಕಾದ್ರೆ, ಅವ್ರು ಮಂತ್ರಿ ಆಗ್ಬೇಕಾದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ. ಈಗ ಅವ್ರ ಆರೋಗ್ಯ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆಲ್ಲ. ನೈಂಟಿ ಪರ್ಸೆಂಟು ಯಾರಿಗೂ ಆರೋಗ್ಯ ಇರಲ್ಲ ಅಲ್ಲಿ. ಎಲ್ಲರ ಜೋಬಲ್ಲೂ ಮಾತ್ರೆಗಳಿರ್ತದೆ, ಎಲ್ಲರ ಕಾರಲ್ಲೂ ಔಷಧಿಗಳಿರ್ತದೆ. ಅಂದ್ರೆ ಒಂದು will power ಇರಬೇಕು ಅಂತ ಒಬ್ಬ ನಮ್ಮ ಈ ಚಿತ್ರದಲ್ಲಿ will power ಇರುವಂತ ಒಬ್ಬ ವ್ಯಕ್ತಿತ್ವದ ಪಾತ್ರ ನಂದು. ಸೊ ಸಾಹಸ ಅದ್ರಲ್ಲಿ ನಾನು ಮೊದಲೇ ಹೇಳಿದ್ದೆ ತಮಗೆ, ನಂದು ಬ್ಲ್ಯಾಕ್ ಬೆಲ್ಟ್ ಕರಾಟೆ ಇದ್ದಿದ್ದರಿಂದ ನನಗೆ ಭಾಳ ಈಸಿ. ಅದು ಯಾವುದೇ ಮಾಸ್ಟರ್ಗಳು ಮಾಡಿಸಿದ್ರು ಕೂಡ ಈಸಿ ಆಯಿತು ನನಗೆ. ಎಲ್ಲ ಫೈಟ್ ನಾಲ್ಕಿದೆ, ನಾಲ್ಕಲ್ಲೂ ಕೂಡ ನಾವು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದೀನಿ, ಶಕ್ತಿ ಮೀರಿ ಮಾಡಿದ್ದೀನಿ ಇದರಲ್ಲಿ. ಬಟ್ ಅಲ್ಲಿ ಏನು ನನಗೆ ಯಾವುದೂ ಕಷ್ಟ ಆಗಿಲ್ಲ ಸ್ಟಂಟ್ ವಿಚಾರದಲ್ಲಿ ಮಾತ್ರ. ಸೊ ಚೆನ್ನಾಗಿ ಬಂದಿದೆ. ಆ ಪಾತ್ರಕ್ಕೆ ನಾನು ಅಂದ್ಕೊಂಡಿದ್ದೀನಿ, ನ್ಯಾಯ ದೊರಕಿಸ್ಕೊಟ್ಟಿದ್ದೀನಿ ಆ ಒಂದು ಆಕ್ಷನ್ ಇದರಲ್ಲಿ. ಇನ್ನು ಉಳಿದಿದ್ದೆಲ್ಲ ನಿರ್ದೇಶಕರು ಮಾಡಿಸಿದ್ದಾರೆ. ಸಾಂಗ್ ಇರ್ಬೋದು, ಟಾಕಿ ಪೋರ್ಷನ್ ಇರ್ಬೋದು, ಅದರೆಲ್ಲ ಮಾಡಿದ್ದೀವಿ, ಚೆನ್ನಾಗಿ ಮಾಡಿದ್ದೀವಿ ಆದಷ್ಟು.
ಬಳಕೆ ಆಗಿದೆ ಅದರಲ್ಲಿ.
ಹೌದು ಸರ್,
ಸಾಂಗ್ಸ್ ಎಲ್ಲ ಹೇಗಿದೆ?
ಹೌದು ಸರ್.
ಸಾಂಗ್ಸ್ ಎಷ್ಟು ಸಾಂಗ್ಸ್ ಇದೆ?
ಸಾಂಗ್ ಸಾಂಗ್ ಮೂರು ಸಾಂಗ್ ಇದೆ ಮೇಜರು. ಟೈಟಲ್ ಸಾಂಗ್ ಒಂದೇನೋ ಅದು ಇದು ಮಾಡ್ಕೊಂಡಿದ್ದಾರೆ. ಮೂರು ಸಾಂಗ್ ಇದೆ. ಒಂದು ಡ್ಯೂಯೆಟ್ ಸಾಂಗ್, ಎಕ್ಸ್ಟ್ರಾರ್ಡಿನರಿ ಸಾಂಗ್, ಹ್ಞೂ ಕಣ್ಣೋಟಕ್ಕೆ ಕಣ್ಣಾದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ ಅದು. ಈಗ ಮೊನ್ನೆ ಮಾಡಿದಂಥ ಸಾಂಗ್ ಇದು. ಇದು ಇವರಿಬ್ಬರು ಒಳ್ಳೆ ಆರ್ಟಿಸ್ಟ್ಗಳು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಲಾವಿದರು.
ಪ್ರಮೋಷನಲ್
ಮಾವ ಮಾವ ಅಂತೇಳಿ ಒಂದು ಸಾಂಗ್ ಅದು, ಟೈಟಲ್ ಸಾಂಗ್ ಅದು. ತುಂಬ ಅದ್ಭುತವಾಗಿ ಬಂದಿದೆ. ಮೂರು ದಿವಸ ಇಲ್ಲಿ ಮಾಡಿದ್ವಿ ರಾಮಮೂರ್ತಿ ನಗರದಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಪ್ರಮೋಷನಲ್ ಕಮ್ ಕತೆ ಒಳಗಡೆ ಇದ್ದಾರೆ.
ಹಾಂ,
ಸಿನಿಮಾದಲ್ಲಿ.
ಸ್ಟೋರಿಲಿದೆ ಅದು, ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ಸ್.
ಲೀಡ್, ಆಲ್ಮೋಸ್ಟ್ ಲೀಡ್ ಥರನೇ ಬರ್ತಾರೆ.
ಅದರಲ್ಲಿ ಅದು ಕ್ಲಾಸಿಕಲ್ ಡ್ಯಾನ್ಸ್ ಟೈಪು ಮತ್ತು ಮಾಡರ್ನ್ ಡ್ಯಾನ್ಸ್ ಎರಡು ಮಿಕ್ಸ್ ಇದೆ ಅದರಲ್ಲಿ. ಮ್ಯೂಸಿಕ್ ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕಂಪೋಸ್ ಮಾಡಿದ್ದಾರೆ ಅದನ್ನು. ಆಗ ಮಾಡಿದ್ದೀವಿ. ಸೊ ಮತ್ತೊಂದು ಪ್ಯಾಥೋ ಸಾಂಗ್ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಅದು ಏನೋ ಕೈಲಾಶ್ ಖೇರ್ ಅವ್ರ ಕೈಲಿ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ ಇದು ಸಿನಿಮಾ, ಅದ್ಭುತವಾಗಿ ಬಂದಿದೆ. ಅಲ್ಟಿಮೇಟ್ ಸಾಂ ನಮ್ಮ ನಿರ್ಮಾಪಕರು ಹೇಳಿದ್ರು, ಸಾಂಸಾರಿಕ ಚಿತ್ರ ಇದು, ಎಲ್ಲರೂ ಕೂಡ ಕೂತ್ಕೊಂಡು ನೋಡುವಂಥ ಸಿನಿಮಾ ಅಂತೇಳಿ. ನಿಜಕ್ಕೂ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಇದು, ಎಲ್ಲರೂ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇನ್ನು ನಮ್ಮ ಮಾಸ್ಟ್ರು ಮಾಗಿ ಮಾಸ್ಟ್ರು ಇವರು, ನಮ್ಮ ನಾಗಿಯವರು ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಭಾಳ ಪ್ರೋತ್ಸಾಹ ಕೊಟ್ಟರು ನಮಗೆ. ಆ ಸ್ಟೆಪ್ಸ್ದು ಅದು ಎಲ್ಲ ಪಕ್ಕ ಬರೋವರೆಗೂ ಬಿಡಲಿಲ್ಲ. ಹಾಗಾಗಿ ನಾವು ಮೂರು ಜನರು ಕೂಡ ಶಕ್ತಿ ಮೀರಿ ಮಾಡಿದ್ದೀವಿ.
ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳೆಲ್ರಿಗೂ. ಆ, bageeratha ಸಿನಿಮಾ ಕಂಪ್ಲೀಟ್ ಆಗಿ ನಾವು ಇವತ್ತಿಲ್ಲಿ ಕೂತಿರೋದು ಫಸ್ಟ್ಲಿ ನಮ್ಮ ಎಲ್ಲ ಟೀಮ್ಗೂ ತುಂಬಾ ಖುಷಿ ವಿಚಾರ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಆ, ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ, ಆ, ನನ್ನ ರಾಧಾ ಅನ್ನೋ ಒಂದು ಆ, ಮುಖ್ಯ ಪಾತ್ರನ ನಾನು ಮಾಡ್ತಾ ಇದ್ದೀನಿ. ಸೊ ನೀವೇನು ರಾ ಎಸ್ ಮಾಡಿದ್ದೀನಿ ಮಾಡಿದ್ದೀನಿ ಅಂಡ್ ನೀವು ರಾಧಾ ಅಂತ ಕೇಳಿದ ತಕ್ಷಣ ಒಂದು ಥಾಟ್ ಬರುತ್ತೆ, ಆ, ರಾಧಾ, it's completely opposite.
ಮಾಡಿದ್ದೀನಿ ಮಾಡಿದ್ದೀನಿ.
ನನ್ನ ಹೆಸರಿಗೂ ನನ್ನ ಕ್ಯಾರೆಕ್ಟರ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ತುಂಬಾ ಬೋಲ್ಡ್ ಕ್ಯಾರೆಕ್ಟರ್ ಹುಡುಗಿ ರಾಧಾ. ಸೊ ಅವಳಿಗೆ ಏನಾದ್ರೂ ಬೇಕಂದ್ರೆ ಅವಳು ಯಾವ ಲೆವೆಲ್ವರೆಗೂ ಹೋಗ್ತಾಳೆ ಅನ್ನೋದು ಒಂದು ಕಾನ್ಸೆಪ್ಟ್. ಹೋಗಿ ಏನೆಲ್ಲ ಆಗತ್ತೆ, ಎಸ್ಪೆಷಲಿ ಗರ್ಲ್ಸ್ಗೆ. ಸೊ ಅವರು ಏನಾದ್ರೂ ಡಿಸಿಷನ್ ತಗೊಳ್ವಾಗ ತುಂಬಾ ಫಾಸ್ಟ್ ಆಗಿ ಏನಾದ್ರೂ ಮಾಡ್ಬೇಕು ಅಂತ ಮಾಡ್ತಾರೆ. ಅದಾದ್ಮೇಲೆ ಅವರು ಯಾವ ಸ್ಟೇಜ್ಗೆ ಹೋಗಿ ನಿಲ್ತಾರೆ ಅನ್ನೋದು ನನ್ನ ಒಂದು ಪಾತ್ರ.
Okay, thank you.
ಯಾ, ನಾನು ಸೀರಿಯಲ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಮುಂಚೆ ಸಿರಿ ಕನ್ನಡ ಅಮೃತಗಳಿಗೆ ಅಂತ ಲೀಡ್ ಮಾಡ್ತಾ ಇದ್ದೆ. ಇವಾಗ ಸ್ಟಾರ್ ಸುವರ್ಣದಲ್ಲಿ ಜಾನಕಿ ಸಂಸಾರ ಸೀರಿಯಲ್ ಮಾಡ್ತಾ ಇದ್ದೀನಿ. Thank you.
Okay, thank you ma'am. Roopashree ಅವರೇ.
ಎಲ್ಲರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ, bageeratha ಮೂವಿ ಬಗ್ಗೆ ಮಾತಾಡಬೇಕು ಅಂದ್ರೆ it is out and out commercial movie. ಎಲ್ಲ ಫ್ಯಾಮಿಲಿ ಅವರು ಕುತ್ಕೊಂಡು ನೋಡುವಂತ ಮೂವಿ. ನಮ್ಮ ಮೂವಿ ಬಗ್ಗೆ ನಾವೇ ಹೆಚ್ಚಿಗೆ ಹೊಗಳೋದಕ್ಕಿಂತ ನೀವು ಮೂವಿನ ನೋಡಿ ನಮಗೆ ರಿವ್ಯೂಸ್ನ ಕೊಡಬೇಕು, ಹೇಳಬೇಕು. ಎಸ್ಪೆಷಲಿ ಸಾಂಗ್ ಬಗ್ಗೆ, ಸಾಂಗ್ ಅಂತೂ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ, ನಾವು ಆಮ್, ಚೇತನ್ ಸರ್ ಆಗಲಿ, ಜನಾರ್ದನ್ ಸರ್ ಆಗಲಿ, ಜೆ ಪಿ ಸರ್ ಆಗಲಿ, bageeratha ಮೂವಿಗೋಸ್ಕರ ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ. ಸೊ ಆ ಶ್ರಮಕ್ಕೆ ಪ್ರತಿಫಲ ಸಿಗ್ಲಿ ಅಂತ ನಾನು ಕೇಳ್ಕೊತೀನಿ. ಸೊ ಮೂವಿ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಇ- ನೀವೆಲ್ಲರೂ ಚಿತ್ರಮಂದಿರಗಳಿಗೆ ಹೋಗಿ ನೋಡ್ಬೇಕು ಅನ್ನೋದೇ ನಮ್ಮೆಲ್ಲರ ಕೋರಿಕೆ. ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ ನನ್ನ ಪಾತ್ರ ರುಕ್ಮಿಣಿ ಪಾತ್ರ. ಸೊ ಇದೊಂಥರ ಸಾಫ್ಟ್ ಅಂಡ್ ಸ್ಯಾಕ್ರಿಫೈಸ್ ಕ್ಯಾರೆಕ್ಟರ್. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನನ್ನ ಪಾತ್ರನ ಜನಾರ್ದನ್ ಸರ್ ತುಂಬಾ ಚಾಯ್ಸ್ ಮಾಡಿ ಕೊಟ್ಟಿದ್ದಾರೆ, ಇದನ್ನ ನೀನೇ ಮಾಡಬೇಕು ಅಂತ. ಸೊ ಎಸ್ಪೆಷಲಿ ಅವ್ರಿಗೆ ನಾನು ಆ, ಏನು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಮತ್ತೆ ಚೇತನ್ ಸರ್ ಅವರು ಕೂಡ ಪ್ರತಿಯೊಂದು ಏನೋ ಸೀನ್ ಆಗ್ಬೇಕಾದ್ರೂ ಇಲ್ಲ ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಮಾಡಿ ಅಂತ ಪ್ರತಿ ಸಲ ಬಂದು ಕೇಳೋದಾಗ್ಲಿ ಮತ್ತೆ ನಮ್ಮನ್ನ ಟ್ರೀಟ್ ಮಾಡೋದಾಗ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಅವ್ರ ಬ್ಯಾನರ್ ಅಲ್ಲಿ ಮಾಡಕ್ ನಮಗ್ ತುಂಬಾ ಖುಷಿ ಇತ್ತು. ಸೊ ತುಂಬಾ ಚೆನ್ನಾಗಿ ಆರ್ಟಿಸ್ಟ್ನೆಲ್ಲ ನೋಡ್ಕೊಂಡಿದ್ದಾರೆ. So thank you so much sir. ಮತ್ತೆ ಜೆ ಪಿ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರು ಕೂಡ ಅಷ್ಟೇ, ಆ, ಏನೇ ಇದ್ರು ಹೇಳಿ, ಏನೇ ಇದ್ರು ಲೈಕ್ ಬ್ಯಾನರ್ ಬಗ್ಗೆ ಹೇಳಿ, ಲೈಕ್ ಏನೇ ಇದ್ರು ತೊಂದರೆ ಇದ್ರೆ ನಿಮ್ಗೆ ಹೇಳ್ಕೊಳ್ಳಿ ಅದನ್ನ ಎಲ್ರ ಮುಂದೆನೂ ಅಂತ ಅವರು ಅಷ್ಟೇ ಅಷ್ಟು ಸಪೋರ್ಟಿವ್ ಆಗಿರ್ತಾ ಇದ್ರು. ಸೊ ನಮಗ್ ತುಂಬಾ ಖುಷಿ ಇದೆ ಆ, ಈ ಪ್ರೊಡಕ್ಷನ್ ಅಲ್ಲಿ ಮಾಡಿದಕ್ಕೆ. So thank you so much.
Thank you Radha.
ಏನು ಸಂತೋಷನ ಹೇಗೆ ಹಂಚ್ಕೋಬೇಕು ಅಂತ ಈ ವೇದಿಕೆ ಮೇಲೆ ನನಗೆ ಕಷ್ಟ ಆಗ್ತಾ ಇದೆ. ಒಂದು ಕಡೆ ಗೌರಿ ಗಣೇಶ ಹಬ್ಬ, ಎಲ್ಲ ಸಡಗರ ಎಲ್ಲರ ಮನೆಗಳಲ್ಲೂ ತುಂಬಿರುವಾಗ ತಾವೆಲ್ಲ ಈ ಸಿನಿಮಾನ ಒಂದು ಪಬ್ಲಿಕ್ಸ್ಗೆ, ಈ ನಮ್ಮ ರಾಜ್ಯಕ್ಕೆ, ಬೇರೆ ಕಡೆ ಸ್ಟೇಟ್ಗಳಿಗೂ ಕೂಡ ಒಂದು ಪ್ರಚಾರ ಕೊಡಬೇಕು ಅಂತ ನಮ್ಮ ಸುಧೀಂದ್ರ ವೆಂಕಟೇಶ್ ಸರ್ ಅವ್ರನ್ನ ನಾನು ಕೇಳ್ಕೊಂಡಾಗ ದೊಡ್ಡ ಹೃದಯದಿಂದ ದೊಡ್ಡ ಹೃದಯದಿಂದ ಬಹಳ ಕಮ್ಮಿ ಟೈಮಲ್ಲಿ ಈ ಒಂದು ಪತ್ರಿಕಾಗೋಷ್ಠಿ ಒಂದು pressmeet ನ ಅರೇಂಜ್ ಮಾಡಿದ್ರು. ಅವ್ರಿಗೆ ಗೌರಿ ಗಣೇಶ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಫಸ್ಟ್ ಹೇಳ್ತೀನಿ. ಹಾಗೂ ತಾವೆಲ್ಲ ಎಷ್ಟೇ ಕಮಿಟ್ಮೆಂಟು, ಎಷ್ಟೇ ಕಡೆ ಕಾರ್ಯಕ್ರಮಗಳು, ಏನೇ ಮನೆ ಕೆಲಸಗಳಿದ್ರೂ ನಮ್ಮ ಮಾಧ್ಯಮದವರು, ಪತ್ರಿಕೆಯವರು ಬಂದಿದ್ದೀರಿ. ನಿಮಗೆ ಗೌರಿ ಗಣೇಶ ಹಬ್ಬ ಶುಭಾಶಯಗಳು ಹೇಳ್ತಾ, ಹಾಗೆ ಆರೋಗ್ಯ ಭಾಗ್ಯ ಆಯುಷ್ಯ ಕೊಡಲಿ ಅಂತ ಆಗಲೂ ಹೇಳಿದ್ದೀನಿ. ಇನ್ನೂ ಒಂದೆರಡು ಸಲ ಮೂರು ಸಲ ಹೇಳ್ತೀನಿ. ನೀವು ಆರೋಗ್ಯವಾಗಿ ಚೆನ್ನಾಗಿದ್ದು ಎಲ್ಲ ಥರದಲ್ಲಿ ಬಂದ್ರೇ ನಮ್ಮ ಸಿನಿಮಾನ ಪ್ರಚಾರ ಮಾಡಿ, ನಮಗೆ ಆಶೀರ್ವಾದ ಮಾಡಿ, ಮಾರ್ಗದರ್ಶನ ನೀಡಿ ಗೆಲ್ಲಿಸಿ ಮತ್ತೆ ಮುಂದೆ ಸಿನಿಮಾ ಮಾಡೋದಕ್ಕೆ ಒಂದು ಮಾರ್ಗದರ್ಶನ ನೀಡುವಂಥ ಒಂದು ಅವಕಾಶ ತಾವು ಮಾಡಿ ಕೊಟ್ಟಿದ್ದೀರಿ. ನಿಮಗೆ ನನ್ನ ಹೃದಯಪೂರ್ವಕವಾಗಿ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ.